ಓಹೋ, ನಾನು ಬಯಸಿದ ಹೆಣ್ಣು ಬೇರೆದವರ ಮಡದಿಯಾಗಿ ಈ ಮನೆ ಸೇರಿದೆ ಅಂತ ಕೇಳ್ತೀನಿ. ಹೋಗಿ ಹೇಗಾದ್ರೂ ಮಾಡಿ ಅವಳಿಗೆ ಮೋಹದ ಬಲೆಯನ್ನು ಬೀಸಿ ಅವಳನ್ನು ನನ್ನಂತಲೇ ಮಾಡಿಕೊಳ್ಳಲೇಬೇಕು. ಹಾ, ಯಾರಿದ್ದೀರಿ ಮನೆಯಲ್ಲಿ?
ಏನು, ನೀವು ದಿಢೀರ್ನ ನಮ್ಮನೆಗೆ ಬಂದಿದ್ದೀರಿ?
ಏನಿಲ್ಲ ಶೀಲಾ, ಹೀಗೆ ಸಿಟಿಯಲ್ಲಿ ಸ್ವಲ್ಪ ಫ್ಯಾಕ್ಟ್ರಿ ಕೆಲಸ ಇತ್ತು, ಸಿಟಿ ಒಳಗೆ ಹೋಗಿದ್ದೆ. ಬರುವಾಗ ದಾರಿಯಲ್ಲಿ ಕಾರ್ ಕೆಟ್ಟೋಯ್ತು. ಯಾಕೋ ಏನೋ ಗೊತ್ತಿಲ್ಲ, ದಿಢೀರ್ನ ನಿನ್ ನೆನಪಾಯ್ತು, ಅದಕ್ಕೆ ನೋಡ್ಕೊಂಡು ಹೋಗೋಣ ಅಂತ ಬಂದೆ. ಹೋಗ್ಲಿ, ಏನ್ ಶೀಲಾ, ನೀನಿರೋದು ಈ ಹಾಳು ಮನೆಯಲ್ಲ?
ಏನ್ ಮಾಡ್ಲಿ, ಪ್ರೀತಿ ಹಿಂದೆ ಬಿದ್ದು ಹಣೆ ಬರಕ್ಕೆ ಹೊಣೆ ಯಾರು ಅನ್ನೋ ಹಾಗೆ ದೇವರು ಬರೆದ ನಿರ್ಣಯಕ್ಕೆ ತಲೆ ಬಾಗ್ಲೇಬೇಕಲ್ವೇ?
ಶೀಲಾ, ಪ್ರತಿದಿನ ಹುಟ್ಟುವ ಹೂವು ದೇವರ ಪಾದಕ್ಕೆ ಅರ್ಪಣೆ ಆಗಬೇಕೆಂದು ಬಯಸುತ್ತ ವಿನಃ ಯಾವುದೇ ಹೂವು ಸ್ಮಶಾನಕ್ಕೆ ಹೋಗಲು ಬಯಸೋದಿಲ್ಲ. ಅಂದ್ರೆ ಏನ್ ಶೀಲಾ ನಿನ್ನ ಹೇಳುವ ಮಾತಿನ ಅರ್ಥ? ಈ ನಿನ್ನ ಯೌವನವನ್ನು ನೀನು ಆಕಾಶದಲ್ಲಿರೋ ಹಾರ ಹಕ್ಕಿ ತರ.
ಹಾಗೆಂದ ಮಾತ್ರಕ್ಕೆ ಬಿಟ್ಟು ಬರ್ಲಿಕ್ಕೆ ಆದಿದ್ದೇ ಕರ್ಣ. ಪಾಲಿಗೆ ಬಂದಿದ್ದು ಪಂಚಾಮೃತ, ಅದನ್ನು ನಾನು ಅನುಭವಿಸಬೇಕಲ್ವೇ?
ಹೌದು, ನಿನಗೆ ಬೇಡ ಅಂತ ಹೇಳಿಲ್ಲ, ಆದ್ರೆ ಈ ನಿನ್ನ ಯೌವನವನ್ನು ಮುಚ್ಚಿಬೇಡ ಅಂತ ಹೇಳ್ತಾ ಇದ್ದೀನಿ. ಏನಂತೀಯ ಶೀಲಾ, ನೀನು ನನ್ ಜೊತೆ ಬಂದ್ರೆ ನಿನ್ನನ್ನ ಆಕಾಶದಲ್ಲಿ ಹರಿಯುವ ಹಾರ ಹಕ್ಕಿ ತರ ನೋಡ್ಕೋತೀನಿ.
ಹಾಗಾದ್ರೆ ಈ ವಿಷಯ ನಾಳೆ ನನ್ನ ಗಂಡ ಮಾವನಿಗೆ ಗೊತ್ತಾದ್ರೆ ನನ್ ಗತಿ?
You don't worry ಚಿನ್ನ. ಅಲ್ಲ, ವಿದ್ಯೆ ಕಲ್ತ್ರು ಬುದ್ಧಿ ಇಲ್ಲದ ನಿನ್ನ ಗಂಡ, ಹಗಲು ರಾತ್ರಿ ಅನ್ನದ ಹೊಲದಲ್ಲಿ ದುಡಿಯುವ ನಿನ್ನ ಮಾವ, ಅಂತವ್ರ ಬಗ್ಗೆ ನೀನ್ ತಲೆ ಕೆಡಿಸ್ಕೋತೀಯ? ಒಂದು ವೇಳೆ ಈ ವಿಷಯ ಏನಾದ್ರೂ ನಿನ್ನ ಮಾವ ಗಂಡಗೆ ಗೊತ್ತಾದ್ರೆ ನಾನ್ ನಿನ್ನ ಪಟ್ಟದ ರಾಣಿಗೆ ಮಾಡ್ಕೋತೀನಿ.
ಆಯ್ತು ನನ್ ರಾಜ, ನೀನು ಹೇಳಿದಂತೆ ಖಂಡಿತವಾಗ್ಲೂ ನಡೆಸಿಕೊಡ್ತೀನಿ. ಬಾ ನನ್ ರಾಜ, ಬಾ.
ಬಾ ನನ್ ರಾಣಿ, ಈ ಕಣ್.